ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿದ್ದ R R B group D ಹುದ್ದೆಗಳಿಗೆ ಸಂಬಂಧಿಸಿದ ಮೂವತ್ತೆರಡು ಸಾವಿರದ ನಾಲ್ಕುನೂರ ಏನು ಮೂವತ್ತೆಂಟು ಹುದ್ದೆಗಳಿದೆಯಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೇಸ್ ಆಗಿತ್ತು. ಆ ಕೇಸ್ಗೆ ಸಂಬಂಧಿಸಿದಂತೆ ಜುಲೈ ಇಪ್ಪತ್ತಾರು ಅಂದರೆ ನಿನ್ನೆ ತಾನೇ ಇದಕ್ಕೆ ಸಂಬಂಧಿಸಿದಂತೆ ಹಿಯರಿಂಗ್ ಡೇಟ್ ಇತ್ತು. ಆ ಹಿಯರಿಂಗ್ ಡೇಟಲ್ಲಿ ಏನಾಯ್ತಪ್ಪ ವಿಚಾರಣೆ ಅಂತ ಎಲ್ಲ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸು. ಅದೇ ರೀತಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿ ಡೀಟೇಲ್ಸ್ ನೋಟ್ಸು ಪ್ಲಸ್ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು. ಅದೇ ರೀತಿ ಮ್ಯಾಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿದಂತೆ seventy to eighty percent syllabus cover ಕೈ ಬರೋದ ನೋಟ್ಸು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ ನಿಮಗೆ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಎರಡು ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಈ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ಎರಡು ನೂರು ರೂಪಾಯಿಗೆ ಈ ಎಲ್ಲ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಕೇಸ್ ಜಜ್ಮೆಂಟ್ ಏನಾಯಿತು ಅಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ನಿನ್ನೆ ಒಂದು ಮೂಲಗಳ ಆಧಾರದ ಮೇಲೆ ಇದನ್ನೇನು ಕೇಸನ್ನು ಹಾಕಿದ್ರಲ್ಲ, ಅವರು ಕೇಸನ್ನು ಹಿಂದಕ್ಕೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅದು ನಿನ್ನೆ ಅಂತಿಮ ತೀರ್ಪು ಕೂಡ ಬಂದಿಲ್ಲರಿ. ಅಂತಿಮ ತೀರ್ಪು ಬರಬೇಕಾಗಿತ್ತು, ಬರಲಿಲ್ಲ. ಯಾಕಂತ ಕೇಳಿದ್ರೆ ಸ್ನೇಹಿತರೆ, ಯಾವುದೇ ಒಂದು ಕೇಸ್ ಆಗಲಿ ಒಂದೇ ವಿಚಾರಣೆಯಲ್ಲಿ ಮುಗಿಯಂಗಿಲ್ಲ ರೀ. ಮಿನಿಮಮ್ ಒಂದೊಂದು ಎರಡು ಮೂರು ಐದು ಡಿಪೆಂಡ್ಸ್ ಅಪಾನ್ ಕೇಸ್ ಯಾವ ರೀತಿ ಇರ್ತದಲ್ಲ, ಅಲ್ಲಿ ಲಾಯರ್ಗಳು ಯಾವ ರೀತಿ ವಾದ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಮುಂದುವರಿತಾ ಹೋಗ್ತದೆ ರೀ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು ಕೇಸ್ಗೆ ಸಂಬಂಧಿಸಿದಂತೆ ಜಜ್ಮೆಂಟ್ ಡೇಟ್ ರೀ. ಈಗ ಆಲ್ರೆಡಿ ಇಪ್ಪತ್ತಾರನೇ ತಾರೀಕು ಹಿಯರಿಂಗ್ ಡೇಟ್ ಆಗಿತ್ತು. ಇದಾದ ನಂತರ ಈಗ ಮತ್ತೆ ಈ ಡೇಟನ್ನು ಎಕ್ಸ್ಟೆಂಡ್ ಮಾಡ್ಯಾರ. ಅಂದ್ರೆ ಒಂದೇ ವಿಚಾರಣೆ ಒಳಗೆ ಮುಗಿದಿಲ್ಲ. ಇಪ್ಪತ್ತೆಂಟು ಏಳು ಎರಡು ಸಾವಿರ ಇಪ್ಪತ್ತೈದಕ್ಕೆ ಇದನ್ನು ಮತ್ತೆ ಡೇಟನ್ನು ಕೊಡ್ತಂದ್ರೆ ನಾಳೆಗೆ ಮತ್ತೆ ಇದರದ್ದು ತೀರ್ಪು ಬರುವ ಸಾಧ್ಯತೆ ಐತ್ರಿ. ಒಂದು ಮಾಹಿತಿ ಪ್ರಕಾರ ರೀ, ಇಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು I T I ಅಭ್ಯರ್ಥಿಗಳಿಗೆ ಇಬ್ಬರಿಗೂ ಕೂಡ ಎಕ್ಸಾಮ್ ನಡೆಯುವ ಸಾಧ್ಯತೆ ಐತ್ರಿ. ಆಲ್ಮೋಸ್ಟ್ ಎಲ್ಲ ಅದೇ ರೀತಿ ಆಗ್ತದೆ. ಯಾಕಪ್ಪ ನಾನು ಸಾಕಷ್ಟು ಸಾರಿ ಕೂಡ ಹೇಳಿದ್ವಿ. ಯಾಕಂದರೆ ಇಲ್ಲಿ ಎಸ್ ಎಸ್ ಎಲ್ ಸಿ ಅಭ್ಯರ್ಥಿಗಳಿಗೂ ಮೋಸ ಆಗಂಗಿಲ್ಲ, I T ಅಭ್ಯರ್ಥಿಗಳಿಗೂ ಮೋಸ ಆಗಂಗಿಲ್ಲ. ಅದಕ್ಕಾಗಿ ಅದನ್ನು ಪ್ರತಿಯೊಬ್ಬರಿಗೂ ಕೂಡ ಎಕ್ಸಾಮನ್ನು ನಡೆಸ್ತಾರೆ ತಿಳಿತಲ್ಲ. ಇಲ್ಲಿ ಅಂತಿಮ ತೀರ್ಪು ಬರದೇ ಇರ್ಬೋದು, ಆದರೆ ಇದು ಕೇಸು ವಜಾ ಆಗುವ ಸಾಧ್ಯತೆನ ಜಾಸ್ತಿ ಐತ್ರಿ. ಅವರೇ ಕೇಸನ್ನು ಹಿಂದಕ್ಕೆ ತೆಗೆದುಕೊಳ್ಳಕತ್ತಾರ. ಇದೊಂದು ಸಾರಿ I T I ಮತ್ತು ಅದೇ ರೀತಿ ಏನು ಎಸ್ ಎಸ್ ಎಲ್ ಸಿ ಅಭ್ಯರ್ಥಿ ಇಬ್ಬರಿಗೂ ಕೂಡ ಎಕ್ಸಾಮನ್ನು ನಡೆಸುವ ಸಾಧ್ಯತೆ ಐತ್ರಿ. ಅದೇನೇ ಆದರೂ ಕೂಡ ನಾಳೆಗೆ ಇತ್ಯರ್ಥ ಆಗ್ತದ್ರಿ. ಎಲ್ಲರೂ ಕೂಡ ಮೆಸೇಜ್ ಮಾಡಿ ಕೇಳಾಕತ್ತಿದ್ರು, ಅದಕ್ಕೆ ವಿಡಿಯೋ ಮಾಡಿ ಹೇಳಿದ್ರಿ. ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಬಂದಿಲ್ಲ. ಬಟ್ ಅಂದರೆ ಇಲ್ಲ, ಯಾಕಂದ್ರೆ ಇದು ಅಂತಿಮ ತೀರ್ಪು ಯಾವಾಗ ಬರುತ್ತಪ್ಪ ಅಂದ್ರೆ ಇಪ್ಪತ್ತೆಂಟು ಏಳು ಅಂದ್ರೆ ನಾಳೆ ಬರುವ ಸಾಧ್ಯತೆ ಐತ್ರಿ. ನೀವಂತರೂ S S L C ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿ ಏನು ಅಪ್ಲಿಕೇಶನ್ನ ಹಾಕಿರಿ, ಪ್ರತಿಯೊಬ್ಬರು ಕೂಡ ಸ್ಟಡಿಯನ್ನು ಕಂಟಿನ್ಯೂ ಮಾಡಿರಿ. ಹಾಗಿದ್ರೆ ನಿಮ್ಮದು ಎಕ್ಸಾಮ್ ಯಾವಾಗ ನಡಿಬೋದು ಅಂತ ಕೇಳ್ತಿದ್ರೆ ಸ್ನೇಹಿತರೆ, ನಿಮ್ಮದು ಒಂದು ಮಾಹಿತಿ ಪ್ರಕಾರ ಎಕ್ಸಾಮ್ ಎಲ್ಲಿವರೆಗೆ ನಡಿಬೋದಪ್ಪ ಅಂದ್ರೆ ಅಕ್ಟೋಬರ್ ಫಸ್ಟ್ ವೀಕ್ದಲ್ಲಿ, ಇಲ್ಲಪ್ಪ ಅಂದ್ರೆ ಒಮ್ಮೆ ಡಿಸೆಂಬರ್ಕಾದರೂ ಹೋಗುವ ಸಾಧ್ಯತೆ ಐತ್ರಿ. ಯಾಕಪ್ಪ ಅಂದ್ರೆ ಈಗ already N T P C exam ಕೂಡ ಈಗ ನೆಕ್ಸ್ಟ್ ಮಂತಲ್ಲಿ ಸ್ಟಾರ್ಟ್ ಇದಾದಮೇಲೆ ಸೆಪ್ಟೆಂಬರ್ದಾಗ ರೀ ಎಮ್ ಟಿ ಎಸ್ದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಕಂತವ್ರು ಅಫಿಷಿಯಲ್ ನೋಟಿಸಲ್ಲಿ ಹೇಳಿದ್ದಾರೆ. ಏನು ನೋಟಿಫಿಕೇಶನ್ ಐತಲ್ಲ ಅದರಲ್ಲಿ ಹೇಳ್ಯಾರ. ಅದಕ್ಕಾಗಿ ಅವ್ರೇನಾದರೂ ಅದೇ ತಾರೀಕಿನಿಂದ ಎಕ್ಸಾಮ್ ಏನಾದರೂ ಸ್ಟಾರ್ಟ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮದು ಎಕ್ಸಾಮ್ ಮತ್ತೆ ಮುಂದಕ್ಕೆ ಪೋಸ್ಟ್ಪೋಂಡ್ ಆಗ್ತಾವ್ರಿ. ಇಲ್ಲಪ್ಪ ಅಂದ್ರೆ ಅವರು S S C M T ಎಸ್ದವರು exam ಅವರು ಬೇರೆ ದಿನಾಂಕದಂದು ನಿಗದಿ ಏನಾದರೂ ಮಾಡಿದಾಗ ಆ ಸಮಯದಲ್ಲಿ ಏನು ಖಾಲಿ ಉಳಿದಿರ್ತಾರ ಟೈಮ್, ಆ ಟೈಮಲ್ಲಿ ನಿಮ್ಮದು R R B group D exam ಆದರೂ ನಡೆಯುವ ಸಾಧ್ಯತೆ ಐತ್ರಿ. ಇಲ್ಲಿ ನಿಮ್ಮದು ಡಿಪೆಂಡ್ಸ್ ಅಪಾನ್ ಇಲ್ಲಿ S S C M T S ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಯಾಕಪ್ಪ ಅಂದ್ರೆ ಎಲ್ಲರಿಗೂ ಕೂಡ ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆದ ಕಾರಣಕ್ಕಾಗಿ ಸೆಂಟರ್ಗಳು ಬೇಕಾಗ್ತಾವೆ, ಅದೇ ಅಥಾರಿಟಿ ಎಕ್ಸಾಮನ್ನು ನಡೆಸೋ ಕಾರಣಕ್ಕಾಗಿ ಅದಕ್ಕಾಗಿ ನಿಮ್ಮದು ಕೂಡ ಎಕ್ಸಾಮ ಅದೇ ವೀಕ್ದಾಗ ಅಥವಾ ಅದೇ ಸೆಪ್ಟೆಂಬರ್ದಲ್ಲಿ ಕೂಡ ನಡೆಯುವ ಸಾಧ್ಯತೆ ಇದ್ರೆ ಸೆಪ್ಟೆಂಬರ್ ಲಾಸ್ಟ್ ವೀಕ್ದಾಗ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಕಂಟಿನ್ಯೂ ಆಗಿ ಅಕ್ಟೋಬರ್ ಕೊನೆಯವರೆವರೆಗೂ ಕೂಡ ನಡೀತದೆ. ಮಿನಿಮಮ್ ಅಂದ್ರೆ ಒಂದು ಮೂವತ್ತರಿಂದ ನಲವತ್ತೈದು ದಿವಸದವರೆಗೆ ನಿಮ್ಮದು ಎಕ್ಸಾಮ್ ನಡೆಯುವ ಸಾಧ್ಯತೆ ಐತ್ರಿ. ಇಲ್ಲಿ ಡಿಪೆಂಡ್ಸ್ ಅಪಾನ್ ನಿಮ್ಮದು ಎಮ್ ಟಿ ಎಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅದೇ ರೀತಿ ನಿಮ್ಮದು ಎಕ್ಸಾಮ್ದು ಏನೇ ಬ ಮಾಹಿತಿ ಬೇಕಾದರೂ ಕೂಡ ನಾಳೆ ವಿಡಿಯೋದಲ್ಲಿ ತಿಳಿಸ್ತೀವಿ. ಯಾಕಂದ್ರೆ ನಾಳೆಗೆ ಮತ್ತೆ ಅದ್ರ ಹೈರಿಂಗ್ ಡೇಟ್ ಐತಿ, ಅದರಲ್ಲಿ ಅಂತಿಮ ತೀರ್ಪು ಬರುವ ಸಾಧ್ಯತೆ ಐತ್ರಿ. ಇಲ್ಲಿ ನೀವತ್ತೇನು ನಿನ್ನೆ ಏನಾಗಿತ್ತಲ್ಲ, ನಿನ್ನೆದಲ್ಲಿ ಜಸ್ಟ್ ವಿಚಾರಣೆಯನ್ನು ಮಾಡಿದ್ದಾರ ಅವರು ಈ ಕೇಸನ್ನು ಹಿಂದಕ್ಕೆ ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಐತೆ. ಅವರು ಆಲ್ರೆಡಿ ಹೇಳಿದ್ದಾರೆ. ಒಂದು ಮಾಹಿತಿ ಪ್ರಕಾರ ಕೇಸ್ ಕೂಡ ಕೇಸ್ ಕೂಡ ಹಿಂದಕ್ಕನ ತೆಗೆದುಕೊಂಡಿದ್ದಾರಂತೆ ಕೂಡ ತಿಳಿಸಿದ್ದಾರೆ. ಬಟ್ ಅದು ನಾಳೆಗೆ ಗೊತ್ತಾಗ್ತದೆ ರೀ, ಅವ್ರ ಕೇಸ್ ಹಿಂದಕ್ಕೆ ತಗೋತಾರ ಅಥವಾ ಇದನ್ನು ಕಂಟಿನ್ಯೂ ಮಾಡ್ತಾರ ಇಲ್ಲ, ಅಥವಾ ಈ ಆಗಸ್ಟ್ I T I ಮತ್ತು ಎಸ್ ಎಸ್ ಎಲ್ ಸಿಗೆ ಸಂಬಂಧಿಸಿದಂತೆ ಇಬ್ಬರಿಗೂ ಕೂಡ ಎಕ್ಸಾಮ್ ನಡೆಸಿ ನೆಕ್ಸ್ಟ್ ನೇಮಕಾತಿಗೆ ಸಂಬಂಧಿಸಿದಂತೆ I T ಐದವರಿಗೆ ಬೇರೆ ಪೋಸ್ಟ್ಗಳನ್ನು ನೀಡಿ ನೀವು ಎಕ್ಸಾಮನ್ನು ನಡೆಸಿ ಅಂತೇಳಿ ಆದರೂ ಕೂಡ ಕೋರಿಕೆಯನ್ನು ನೀಡುವ ಕೋರಿಕೆ ಇಡುವ ಸಾಧ್ಯತೆ ಕೂಡ ಇರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.